ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡ್ರಿ. Hi friends, welcome back to my YouTube channel. Thumbnail ಒಳಗೆ ನೋಡಿರೋ ಹಾಗೆ ನಮ್ಮ ಊರೊಳಗೆ ಜಾತ್ರೆ ಐತೆ ನೋಡ್ರಿ. ಸೊ ಅದಕ್ಕೋಸ್ಕರ ಇವಾಗ ರೆಡಿ ಆಗಿಬಿಟ್ಟು ಹೊರಟಿದ್ವಿ. ಮಾಲೆ ಫ್ರಿಜ್ ಒಳಗೆ ಇಟ್ಟಿದ್ನಿ ನೋಡ್ರಿ. ಈ ಮಾಲೆ ನಮ್ಮ ಹಸ್ಬೆಂಡ್ ಅವ್ರು ತಂದಿದ್ದು, ನಿಮ್ಗೆ ಗೊತ್ತಿರ್ಬೇಕಾ ಹಿಂದಿನ ವ್ಲಾಗ್ ಒಳಗೆ, ಅಂದ್ರೆ ಶಿವರಾತ್ರಿ ನೆಕ್ಸ್ಟ್ ಡೇ ತಂದು ಕೊಟ್ಟಿದ್ರೆ ನನಗೆ. ಅದು ಫಸ್ಟ್ ಟೈಮ್, ಮದುವೆ ಆದಾಗಿಂದ ಒಂದು ಸಾರಿನೂ ತಂದು ಕೊಟ್ಟಿರಲಿಲ್ಲ. ಯಾಕಪ್ಪ ಅಂದ್ರೆ ನನಗೂ ಮಾಲೆ ಅಂದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಇದು ನಾನೇನು ಹೇಳಿರಲಿಲ್ಲ, ಬಟ್ ಅವರ ಏನೋ ತಿಳಿದು ತರ್ಬೇಕನ್ಸಿ ತೊಗೊಂಡು ಬಂದಿದ್ರಂತ. ಸೊ ಭಾಳ ಖುಷಿ ಆಗಕತ್ತಿತ್ತು ನನಗೆ. ಅದ್ರಾಗನು ಫಸ್ಟ್ ಟೈಮ್ ತಂದಾರ 8 ವರ್ಷ ಆದ್ಮೇಲೆ. ಎಷ್ಟು ದೊಡ್ಡದು ತೊಗೊಂಡು ಬಂದಾರ ನೋಡ್ರಿ. ಇದು 4 ಮೊಳ ಐತಿ. ಸೊ ಹಾಕ್ಕೊಳ್ಬೇಕಂತೇಳಿ ಹೊರಗೆ ತೆಗ್ದೇನ. ಫ್ರಿಜ್ ಒಳಗೆ ಇಟ್ಟಿದ್ನೆಲ್ಲ, ಫುಲ್ ಫ್ರೆಶ್ ಆಗೈತಿ. ಒಂದು 10 ದಿನದ ಮೇಲೆ ಆಯ್ತು ನೋಡ್ರಿ ಇದನ್ನು ತೊಗೊಂಡು ಬಂದ. ಬಟ್ ಫ್ರಿಜ್ ಒಳಗೆ ಇಟ್ಟಿರೋದ್ರಿಂದ ಫ್ರೆಶ್ ಐತಿ. ಸೊ ಅದಕ್ಕೆ ಇವತ್ತು ಹೊರಗೆ ಹೊಂಟಿದ್ನಲ್ಲ, ಅದಕ್ಕೆ ಹಾಕೋಬೇಕಂತ ಹೇಳಿ ತೆಗೆದ್ನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಮಾಲೆ ಹಾಕ್ಕೊಳ್ಳೋದೇ ಇಲ್ಲ, ನಾರ್ಮಲಾಗಿ ಹಂಗೆ ಹೇರ್ ಸ್ಟೈಲ್ ಮಾಡ್ಕೊಂಡು ಬಿಟ್ಟಿರ್ತೇನೆ. ನಮ್ಮ ಹಸ್ಬೆಂಡ್ ಅವ್ರು ತಂದಾರಲ್ಲ, ಖುಷಿನೋ ಖುಷಿ ನನಗೆ ಹಾಕ್ಕೊಳಕ್ಕೆ. ಅದು ನೋಡ್ಬೋದು ಈಗ ನನ್ನ ಮಾಲೆ ಹಾಕ್ಕೊಂಡೇನ ಎಷ್ಟು ಚೆನ್ನಾಗಿ ಕಾಣತೈತಿ. ಆ ಖುಷಿ ನಿಮ್ಗೆ ಗೊತ್ತಾಗ್ತೈತಿ ನನ್ನ ಫೇಸ್ ಒಳಗೆ ನೋಡಿದ್ರೆ. ಒಂಥರ ಫಸ್ಟ್ ಟೈಮ್ ಮದುವೆ ಆದಾಗ ತಂದು ಕೊಟ್ಟಾಗ ಖುಷಿ ಇರ್ತದಲ್ಲ, ಅದು ಅದೇ ಥರನ ನಂಗೆ ಖುಷಿ ಆಗತೈತಿ.
ಏ ಬರ್ತಿಲ್ಲ.
ಈಗ ನಾವು ಗಾಡಿ ಹತ್ಕೊಂಡು ಹೊರಟ್ವಿ ನೋಡ್ರಿ. ನಮ್ಮ ಮೂರು ಜನ ಡ್ರೆಸ್ ಈ ಥರ ಐತಿ. ನಾನು ಚಿನ್ನು ಸ್ವಲ್ಪ ಪಿಂಕ್ ಒಳಗೆ ಸೇಮ್ ಆಗಿದ್ದೇವಿ. ನಮ್ಮ ಹಸ್ಬೆಂಡ್ ಅವರ ವೈಟ್ ಕಲರ್ ಶರ್ಟ್ ಹಾಕ್ಕೊಂಡಾರ. ಸೊ ನಾವು ಹೋಗ್ಬೇಕಾದ್ರೆ ಕಣಬರ್ಗಿ ಕಡೆ ಗಾಡಿ ಸ್ಟಾಪ್ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಒಂದು ಸ್ವೀಟ್ ಅಂಗಡಿ ಐತಿ ನೋಡ್ರಿ. ಸೊ ಊರಿಗೆ ಹೋಗ್ಬೇಕಾದ್ರೆ ನಾವು ಯಾವಾಗಲೂ ಇಲ್ಲೇ ಬರೋದು, ಏನಾದರೂ ಊರಿಗೆ ತೊಗೊಂಡು ಹೋಗಿರ್ತೇವೆ. ಸೊ ಇಲ್ಲಿ ಮಿಕ್ಸ್ ಶೇವ್ ಹೇಳಿದೇವಿ, ಅದು ತೊಗೊಳಕತ್ತಾರ ಅವ್ರು ಪ್ಯಾಕ್ ಮಾಡಕ್ಕೆ. ಆಮೇಲೆ ಬ್ರೆಡ್ ಕೂಡ ಹೇಳಿದೇವಿ. ಮತ್ತು ಜಿಲೇಬಿ ಚಲೋ ಐತಿ ತೊಗೋರಿ ಅನ್ನಕತ್ರ. ಸೊ ಜಿಲೇಬಿ ಹೇಳಿದ್ವಿ. ನಮ್ಮ ಚಿನ್ನೂ ಏನಾದರೂ ಕೇಳ್ತಾನ, ಸೊ ಅವನಿಗೂ ಏನಾದರೂ ಕೊಡಿಸ್ಬೇಕಿಲ್ಲಿ. ಅವ ಹಂಗೆ ಬಿಡೋದೇ ಇಲ್ಲ, ತಿನ್ನಾಕ ತಿನ್ನಸೈತಂದ್ರೂ ಏನಾದರೂ ಕೊಡ್ಸು ಅಂತಾನ. ಸೊ ಮತ್ತು ಫ್ರೂಟ್ ಬೇಕಾಗಿದ್ದು ನಮ್ಗೆ. ಬಾಳೆಹಣ್ಣು ತೊಗೊಂಡು ಬರ್ಬೇಕಂತ ಹೋಗಿದ್ವಿ, ಇಷ್ಟ ಆಗಲಿಲ್ಲ. ಅದಕ್ಕೆ ದ್ರಾಕ್ಷಿ ಹಣ್ಣು ತೊಗೊಂಡ್ವಿ. ನಮ್ಮ ಹಸ್ಬೆಂಡ್ ಅವರ ಅಲ್ಲಿ ಬಿಲ್ ಮಾಡಾಕತ್ತಿದ್ರು. ಸೊ ನಾವು ಊರಿಗೆ ಹೋಗ್ಬೇಕಾದ್ರೆ ಬಿಸಿಲು ಭಾಳ ಅಂದ್ರೆ ಭಾಳ ಇರ್ತೈತೆ ನೋಡ್ರಿ. ಆಮೇಲೆ ಕೂದಲೊಂದೇ ನಾವು ಯಾವ ಥರ ಬಾಚ್ಕೊಂಡ್ರೂ ಕೂಡ ಎಲ್ಲ ಕೂದಲು ಹಾರ್ಕೊಂಡು ಹೋಗ್ತಿರ್ತಾವ. ಹಂಗೆ ನೋಡ್ಬೋದು ಹೆಂಗೆಲ್ಲ ಕೂದಲು ಇದಾಗತ್ತಾವು. ಸೊ ಹೋಗ್ಬೇಕಾದ್ರೆ ಒಂದು ಟೆಂಪೋ ಹೊಂಟಿತ್ತು ನೋಡ್ರಿ. ಆ ಟೆಂಪೋ ನೋಡಿದ ತಕ್ಷಣ ಬಾಯಾಗ ನೀರು ಬರಾಕತ್ತಿತ್ತ ಒಂಥರ. ಹೆಂಗಂದ್ರೆ ಹಾಲಿನ ಗಾಡಿ ಅಲ್ಲ ಅದು. ಸೊ ಹಾಲಿನ ಕ್ಯಾನ್ ಅದು ಇದ್ವು ನೋಡಿ, ಬಿಸಿಲಿಗೆ ಹಾಲು ಕುಡಿಬೇಕನ್ಸತೈತೆ ನನಗೆ ಅನ್ನಕತ್ನಿ.
ಎಂದ ಹಾಲ ಕೊಡ್ತಿಲ್ಲೇನ ಅನ್ನಕತ್ತಾರ ನಮ್ಮ ಹಸ್ಬೆಂಡ್ ಅವರ. ಇಲ್ಲ, ಈ ಗಾಡಿ ಒಳಗಿನ ಹಾಲು ನೋಡಿದ್ರೆ ಬೇಕನ್ಸತಿತ್ತು ಅಂತನ್ನಿ. ಇಲ್ಲಿ ನೋಡ್ರಿ, ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿ ಕಾಣ್ತೈತಿ. ನಡು ರಸ್ತೆ ಮ್ಯಾಗ ಹೋಗ್ಬೇಕಾದ್ರೆ ಮುಂದ್ಗಡೆನ ನಾವು ದೊಡ್ಡದಾಗಿರುವಂಥ ಬೆಟ್ಟ ಗುಡ್ಡ ನೋಡ್ಬೋದು. ಆ ಬೆಟ್ಟದ ಬಾಜುಕನ ಒಂದು ಟ್ರೈನ್ ಹಳಿ ಕೂಡ ಐತಿ. ಸೊ ಟ್ರೈನ್ ಹೋಗ್ಬೇಕಾದ್ರಂತೂ ಇನ್ನೂ ಸಖತ್ ಬ್ಯೂಟಿಫುಲ್ ಆಗಿನ ಕಾಣ್ತಿರ್ತೈತಿ. ಸೊ ಅಲ್ಲೇ ಒಂದು ಟೆಂಪಲ್ ಕೂಡ ಮಾಡಿದಾರ. ಸೊ ಅದು ಕೂಡ ಇನ್ನೂ ಚೆನ್ನಾಗಿರ್ತದ. ಹೋಗೋರ್ಗೆ ಬರೋರ್ಗೆ ಅಲ್ಲೇ ನಮಸ್ಕಾರ ಮಾಡಿಕೊಂಡು ಒಂದು 5 ನಿಮಿಷ ಕುತ್ಕೊಂಡು ಹೋಗ್ಬೋದು. ಸೊ ತೋರಿಸ್ತೇನೆ ಬರ್ರಿ. ಇದೇ ನೋಡ್ರಿ ದೇವಸ್ಥಾನ. ಸೊ ಇದು ಕೂಡ ವಿಡಿಯೋ ನಾನು ಮಾಡಿದ್ದೇನೆ, ಹಳೆ ಬ್ಲಾಗ್ ಅದು ನೋಡಿದವ್ರಿಗೆ ಗೊತ್ತಿರ್ತೈತಿ. ನಾವೀಗ ಊರಿಗೆ ಬಂದ್ವಿ ನೋಡ್ರಿ, ಬಟ್ ಮನೆಗೆ ಹೊಂಟಿಲ್ಲ. ಯಾಕಂದ್ರೆ ಮನೆಗೆ ಹೋಗಿ ಕೂತ್ವಿ ಅಂದ್ರೆ ಅಲ್ಲಿ ಲೇಟ್ ಆಗಿಬಿಡ್ತೈತಿ, ಮಾತಾಡ್ಕೋತ ಕೂತ್ಬಿಡ್ಬೇಕಾಗ್ತೈತಿ. ಆಮೇಲೆ ದೇವ್ರಿಗೆ ಬರಕನ ಆಗೋದಿಲ್ಲ, ಲೇಟ್ ಮಾಡಿ ಬರೋದಾಗ್ತೈತಿ ಗಡ್ಬಿಡಿ ಒಳಗೆ. ಸೊ ಹಾಗಾಗಿ ಈ ಸಾರಿ ಏನು ಮಾಡಿದ್ವಿ ಅಂದ್ರೆ ಪ್ಲ್ಯಾನ್ ಮಾಡಿಕೊಂಡು ಫಸ್ಟಿಗೆ ನಾ ದೇವಸ್ಥಾನಕ್ಕೆ ಹೋಗಿ ಎಲ್ಲ ದೇವ್ರದ ದರ್ಶನದ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂಥೇಳಿ ಅಂದ್ಕೊಂಡು ಈಗ ಡೈರೆಕ್ಟ್ ನಾವು ದೇವಸ್ಥಾನ ಕಡೆನ ನಾವು ಗಾಡಿ ತೊಗೊಂಡು ಹೊಂಟಿದ್ದೇವೆ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಇದು ಜಾತ್ರೆ ಸ್ಟಾರ್ಟ್ ಆಗಿ ಒಂದು 3-4 ದಿನಾನ ಆಯ್ತು ಅಂದ್ಕೊಂಡೇವಿ. ಯಾಕಂದ್ರೆ ಜಾತ್ರೆ ಅಂತ ತೇರು ಇರ್ತೈತೆ ನೋಡ್ರಿ, ತೇರು ದಿನ ನಾವು ಬರಲಿಲ್ಲ. ಯಾಕಂದ್ರೆ ನಮ್ಮ ಚಿನ್ನೊಂದು ಎಕ್ಸಾಮ್ ಬೇರೆ ಸ್ಟಾರ್ಟ್ ಇದ್ವಲ್ಲ, ಹಾಗಾಗಿ ಎಕ್ಸಾಮ್ ಒಳಗೆ ಹೋಗೋಕ್ಕಾಗೋದಿಲ್ಲ ಅಂದ್ಕೊಂಡು ಸುಮ್ಮನಾದ್ವಿ. ಆ್ಯಕ್ಚುಲಿ ಇವತ್ತು ಬರೋಕೆ ಆಗ್ತಿರ್ಕಿಲ್ಲ ನಂಗೆ, ನಮ್ಮ ಚಿನ್ನುಗ. ನಮ್ಮ ಹಸ್ಬೆಂಡ್ ಅವ್ರು ಅಷ್ಟೇ ಹೊಂಟಿದ್ರ. ಮತ್ತಿನ್ನು ಇವತ್ತು ಸಂಡೇ ಐತಿ, ಮತ್ತು ಬೇಗ ಹೋಗಿ ಬೇಗ ಬರೋಣ ಅಂತ, ಮತ್ತು ಸ್ಟಡಿ ಮಾಡೋದೈತವ ಅಂತ ಹೇಳಿಬಿಟ್ಟು ಹಂಗೆ ಬಂದುಬಿಟ್ವಿ. ಯಾಕಂದ್ರೆ ವಸ್ತಿ ಇರೋದಾದ್ರೆ ಆಗ್ತಿರ್ಕಿಲ್ಲ, ವಸ್ತಿ ಇರೋದು ಬೇಡ, ದರ್ಶನದ ಮಾಡ್ಕೊಂಡು ಮನೆಗೆ ಹೋಗಿ ಭೇಟಿಯಾಗಿ ಮತ್ತು ವಾಪಸ್ ಬರೋಣ ಅಂಥೇಳಿ ಬಂದೇವಿ. ನಾನು ಬಂದ ಒಂದು 8 ತಿಂಗಳು ಆಯ್ತು ಅನ್ಸೈತೆ ಊರಿಗೆ. ಸಮ್ ರೀಸನ್ದಿಂದ ಬರೋದು ಬಿಟ್ಬಿಟ್ಟಿದ್ದೆ. ಸೊ ಈಗ ದೇವರ ಒಂದು ನೆಪದ ಮ್ಯಾಗ ಬರೋ ಹಂಗಾಯ್ತ, ಜಾತ್ರೆ ನೆಪದ ಮ್ಯಾಗ. ಸೊ ಬಂದ ತಕ್ಷಣ ನಾವಿಲ್ಲಿ ಫಸ್ಟಿಗೆ ದೇವರಿಗೆ ಅಂತ ಒಡ್ಸಕ್ಕಂತ ಹೇಳಿ ತೆಂಗಿನಕಾಯಿ ತೊಗೊಳಕತ್ತೀವಿ. ತೆಂಗಿನಕಾಯಿ, ಕರ್ಪೂರ, ಉದ್ಬತ್ತಿ, ಏನು ಬೇಕಲ್ಲ ಕಾಯದು ಅವನ್ನೆಲ್ಲ ತೊಗೊಳತ್ತೀವಿ. ಇನ್ನೊಂದು ತೆಂಗಿನಕಾಯಿ ಒಳಗೆ ಒಡೆಯಂಗಿಲ್ಲ ನೋಡ್ರಿ. ಈಗಂತೂ ಎಲ್ಲ ಕಡೆ ಹಂಗೆ ಮಾಡಿಬಿಟ್ಟಾರ, ಎಲ್ಲೂ ತೆಂಗಿನಕಾಯಿ ಒಡೆಯೋದ ಇಲ್ಲ, ಹೊರಗಡೆನ ಒಡೆಯಕ್ಕೆ ಇದು ಮಾಡ್ತಾರೆ. ಸೊ ಒಳಗೆ ಯಾಕೆ ಒಡೆಯಂಗಿಲ್ಲ ಅಂದ್ರೆ ದೇವ್ರ ಇದ್ರಿಂದ ಎಲ್ಲ ಒಡಿಬೇಕಾದ್ರೆ ಎಲ್ಲ ಗಲೀಜಾಗ್ಬಿಡ್ತೈತಿ, ಎಲ್ಲ ಕಡೆನೂ ಇದಾಗ್ತೈತೆ ಅಂಥೇಳಿ ಎಲ್ಲ ಕಡೆನೂ ಕ್ಯಾನ್ಸಲ್ ಮಾಡಿಬಿಟ್ಟಾರ. ಇಲ್ಲೇ ಹೊರಗಡೆ ಒಂದು ಇದನ್ನು ಮಾಡಿರ್ತಾರೆ, ಪತ್ರದು ಹಾಕಿ ಒಂದಷ್ಟು ಮಂದಿ ಕುತ್ಕೊಂಡಿರ್ತಾರೆ ಇಲ್ಲೇ ತೆಂಗಿನಕಾಯಿ ಒಡ್ಯಾಕ, ಮತ್ತು ದುಡ್ಡು ಕೂಡ ಕೊಡ್ಬೇಕು ಅವ್ರಿಗೆ. ಸೊ ಒಳಗಡೆ ದೇವಸ್ಥಾನ ಒಳಗೆ ಹೋದ ಕೂಡಲೇ ಅಲ್ಲೇನೂ ಕೂಡ ತೆಂಗಿನಕಾಯಿ ಒಡೆಯೋದು ಮಾಡಿದಾರೆ. ನಾವು ಇಲ್ಲೇ ಒಡ್ಸಾಕತ್ತೀವಿ. ಮತ್ತು ಒಳಗೆ ಹೋದ್ರೂ ಅಷ್ಟೇ, ಇಲ್ಲೇನೋ ಒಡೆದ್ರೂ ಅಷ್ಟೇ ಅಂಥೇಳಿ. ಸೊ ತೆಂಗಿನಕಾಯಿ ಅಂತೂ ಒಡೆಸ್ಕೊಂಡ್ವಿ. ಈಗ ತೇರು ಕಡೆ ಕರ್ಕೊಂಡು ಹೋಗ್ತೇನೆ ಬರ್ರಿ. ತೇರಂತೂ ಮಸ್ತ್ ಐತಿ. ತೇರು ಎಳ್ದ ಈಗ 2 ದಿನ ಆಯಿತು. ಸೊ ನೋಡ್ಬೋದು, ತೇರು ದೇವ್ರ ಇದ್ರಿಂತೆಲ್ಲ ಮುಂದ್ಗಡೆನ ಇಲ್ಲೇ ನಿಲ್ಸಿರ್ತಾರೆ. ತೇರು ದಿನ ಅಂತೂ ಭಾಳ ಅಂದ್ರೆ ಭಾಳ ಗರ್ದಿ ಇರ್ತೈತಿ, ಭಾಳ ಜನ ಸೇರಿರ್ತಾರೆ. ಒಂಥರ ನೋಡೋಕೆ ಅದ್ಭುತ ಅಂತಲೇ ಹೇಳ್ಬೋದು. ಸೊ ಅದನ್ನು ನೋಡುವಂಥ ಅವಕಾಶನ ಸಿಗಲಿಲ್ಲ. ಹೋದ ವರ್ಷ ಕೂಡ ಆಗೇ ಇರಲಿಲ್ಲ, ಈ ವರ್ಷ ಬಂದ್ವಿ.
ಹೆಂಗೋ ಮಿಸ್ ಮಾಡೋದು ಬೇಡ ಅಂದ್ಕೊಂಡು. ಏನಾಗತ್ತೈತೆ ಅಂದ್ರೆ ಪ್ರತಿ ವರ್ಷನೂ ಹಬ್ಬ ಇದು ಜಾತ್ರೆ ದಿನ ನಮ್ಮ ಚಿನ್ನುನ ಎಕ್ಸಾಮ ಸ್ಟಾರ್ಟ್ ಆಗಿಬಿಟ್ಟಿರ್ತಾವೆ. ಸೊ ಹಾಗಾಗಿ ಕ್ಯಾನ್ಸಲ್ ಆಗಿಬಿಡ್ತೈತಿ ಬರೋದು. ಸೊ ಅದಕ್ಕೆ ಸ್ಕೂಲ್ ಇದ್ವು ಅಂದ್ರೆ ಹಂಗೆ ನೋಡ್ರಿ, ಹುಡುಗರು ಎಕ್ಸಾಮ ಜಾತ್ರೆ ಒಳಗನ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ಇದು ಮೇನ ಬಾಗಿಲ ದಾಟ್ಕೊಂಡು ಬಂದ್ವಿ ನಾವು ಒಳಗೆ. ಇಲ್ಲೇ ಚಪ್ಪಲ ಇಡಾಕತ್ತಿದ್ರು ಎಲ್ಲರೂ. ಸೊ ನಾವು ಚಪ್ಪಲ್ ಇಟ್ವಿ. ಸುಮ್ಮನೆ ಅಲ್ಲಿ ಒಳಗಡೆ ಅವಕಾಶ ಇರಂಗಿಲ್ಲ. ಒಳಗಡೆ ಅಂದ್ರೆ ದೂರ ಇರ್ತೈತಿ, ಆದ್ರೂ ಇಲ್ಲೇ ಇಟ್ಟು ಹೋಗ್ಬೇಕಾ. ಸೊ ನೋಡ್ಬೋದು ಎಷ್ಟೊಂದು ಜನ ಚಪ್ಪಲ್ ಕಳ್ದಾರ. ಸೊ ಬರ್ರಿ, ಭಾಳ ಜನ ಅಂದ್ರೆ ಭಾಳ ಜನ ಬಂದಾರ ಜಾತ್ರೆಗೆ. ಇದು ಜಾತ್ರೆ ಇಷ್ಟು ಫೇಮಸ್ ಐತ್ಲಾ, ಅಕ್ಕಪಕ್ಕ ಊರಿಂದ ಎಲ್ಲ ಬಂದಿರ್ತಾರೆ ಜನ. ಸೊ ಏನದು ರೀಲ್ಸ್ ಒಳಗನು ಹಾಕಿರ್ತಾರೆ ಈ ಜಾತ್ರೆದು. ಇದು ಅಂಕಲ್ಗಿ ಅಡವಿ ಸಿದ್ದೇಶ್ವರ ಜಾತ್ರೆ ಅಂತ ಹೇಳಿ. ಸೊ ಭಾಳ ಅಂದ್ರೆ ಭಾಳ ಗರ್ದಿ ಐತಿ, ನೋಡ್ಬೋದು. ನಾವು ಈ ವರ್ಷ ಸ್ವಲ್ಪ ಮಧ್ಯಾಹ್ನ ಟೈಮ್ದಾಗ ಬಂದಿದ್ದೇವೆ, ಇಲ್ಲಾಂದ್ರೆ ನಾವು ವಸ್ತಿ ಬರ್ತಿದ್ವಲ್ಲ ಊರಿಗೆ. ಸೊ ವಸ್ತಿ ಬಂದಾಗ ರಾತ್ರಿ ಟೈಮ್ದಾಗ ಜಾತ್ರೆ ಮಾಡಕ್ಕೆ ಬರ್ತಿದ್ವಿ, ಆಟ ಆಡಕ್ಕೂ ಬರ್ತಿದ್ವಿ. ಬಟ್ ಎಕ್ಸಾಮ್ ಇರೋ ಕಾರಣಕ್ಕೆ ಮಧ್ಯಾಹ್ನ ಬಂದು ಸಾಯಂಕಾಲ ಮತ್ತು ವಾಪಸ್ ಹೋಗ್ಬೇಕು ನಾವು ಅಂಥೇಳಿ. ಇಲ್ಲಿಂದ ಎಲ್ಲ ಇದು ಕಬ್ಬಿಂದು ಇದನ್ನು ಮಾಡಿರ್ತಾರೆ ಸೈಡೆಲ್ಲ. ಭಾಳ ಗರ್ದಿ ಇರ್ತೈತಿ. ಬರ್ರಿ ಹೋಗೋಣಂತ. ಯಾವ ಥರ ಐತಿ ದೇವಸ್ಥಾನ ಮತ್ತು ನನ್ನ ಜೊತೆನ ನೀವು ಕೂಡ ನೋಡ್ದಂಗೆ ಆಗ್ತೈತಿ. ನಾನು ಹೆಂಗೆ ಹೋಗ್ತಿರ್ತೇನೆ ಹೆಂಗೆ ನಮ್ಮ ಜೊತೆನ ಬಂದು ನೀವು ಕೂಡ ದರ್ಶನ ಮಾಡಿಕೊಂಡು ಹೋಗಿರೋ ಥರ ಫೀಲ್ ಮಾಡ್ಬೇಕಂತ ಹೇಳಿ ನಾನು ಪ್ರತಿಯೊಂದು ಕೂಡ ನಿಮ್ಗೆ ತೋರಿಸ್ತಾ ಇರ್ತೇನೆ. ಬರ್ರಿ.
ನಡಿ.
ಇನ್ನೊಂದೇನಂದ್ರೆ ಇಲ್ಲಿ ಇದಕ್ಕೆ ದೇವಸ್ಥಾನ ಅನ್ನಂಗಿಲ್ಲ ನೋಡ್ರಿ, ಮಠ ಅಂತಾರೆ. ಅಂಕಲ್ಗಿ ಅಡವಿ ಸಿದ್ದೇಶ್ವರ ಮಠ ಅಂದ್ರೆ ಭಾಳ ಜನರಿಗೆ ಗೊತ್ತಿರ್ತೈತಿ. ಇನ್ನೊಂದು ಈ ಒಂದು ಮಠದಾಗ ಒಂದು ಸೀರಿಯಲ್ ಕೂಡ ಶೂಟಿಂಗ್ ಮಾಡಿದ್ರ, ಗುಂಡ್ಯಾನ್ ಹೆಂಡತಿ ಅನ್ನೋ ಸೀರಿಯಲ್, ಅದಿತಿ ಪ್ರಭುದೇವ್ ಅವ್ರದ್ದು. ಸೊ ಭಾಳ ಚಂದ ಇತ್ತು ಅದು ಕೂಡ. ಸೊ ಬರ್ರಿ, ಇಲ್ಲಿ ಅಡವಿ ಸಿದ್ದೇಶ್ವರ ಮೂರ್ತಿ ಅಷ್ಟೇ ಇರಂಗಿಲ್ಲ, ಇನ್ನೂ ಭಾಳ ಭಾಳ ದೇವರುಗಳ ಮೂರ್ತಿಗಳನ್ನ ಎಲ್ಲ ಒಂದೊಂದು ಸಣ್ಣ ಸಣ್ಣ ಗುಡಿ ಒಳಗದು ಇದು ಮಾಡಿರ್ತಾರೆ. ಸೊ ಇಲ್ಲಿ ಬಂದೆಲ್ಲ ನಾನು, ಇಲ್ಲಿ ಏನೈತಂದ್ರೆ ಈಶ್ವರಲಿಂಗ ಐತೆ ನೋಡ್ರಿ. ಸೊ ಮುಂದನ ಮತ್ತು ಬಸವಣ್ಣನ ಕೂಡ ಇಟ್ಟಿದಾರ. ಬರ್ರಿ ಈಗ ಕರ್ಪೂರ ಹಚ್ಚಿ ಉದ್ಬತ್ತಿ ಅದು ಬೆಳಕೋಣಂತ.
ಅದನ್ನೆಲ್ಲ ಎಲ್ಲ ನೋಡಿಲ್ದ ಹಿಡ್ಕೊಂಡು ಅವಾಗಿಂದ ತಾಯಿಲೆ ಎಲ್ಲ ಪುಡಿ ಮಾಡಿದನ್ನು. ಅದ್ರ ಮ್ಯಾಗ ಹಾಕ ನೀ ಸುಮ್ಮನೆ ಪ್ಲಾಸ್ಟಿಕ್ ಸಮೇತನ ಹಾಕ. ಚಿನ್ನು, ಪ್ಲಾಸ್ಟಿಕ್ ಸಮೇತನ ಹಾಕ. ಚಿಕ್ಕು, ನೀನ ಇದು ಮಾಡು. ಹಾಕಿದಿ ಅದ್ರದ್ದು ಆಶೀರ್ವಾದ.
ಇದನ್ನ ಕಪ್ರ ಇಲ್ಲ ಹಾಕದೆ.
ವಿಡಿಯೋ ಸ್ವಲ್ಪ ಒಂಥರ ಬರತೈತೆ ನೋಡ್ರಿ. ರೀಸನ್ ಏನಂದ್ರೆ ಊರಿಂದ ಬರ್ಬೇಕಾದ್ರೆ ನಾನು 1 ಅವರ್ ಜರ್ನಿ ನೋಡ್ರಿ. ಕೈಯಾಗ ಮೊಬೈಲ್ ಹಿಡ್ಕೊಂಡು ಬನ್ನಿ, ಫುಲ್ ಬಿಸಿಲಿಗೆಲ್ಲ ಕಾದ್ ಬಿಟ್ಟಿತ್ತದ. ಮೊಬೈಲ್ ಭಾಳ ಕಾಯ್ತಂದ್ರೆ ವಿಡಿಯೋ ಮಾಡೋಕೆ ಸರಿಯಾಗಿ ಬರೋದಿಲ್ಲ ನೋಡ್ರಿ, ಒಂಥರ ಹ್ಯಾಂಗ್ ಆದಂಗೆ ಆಗ್ತಿರ್ತೈತಿ.
ಅಲ್ಲಿ ದೇವ್ರಿಗೆ ಬೆಳಗ್ರಿ ಅವ್ನ ಮುದ್ದಂಗ ಕಡೆನು.
ಸವಿ ಫೋನ್ ಹೀಟಾಗಿ ವರ್ಕ್ ಆಗ.
ಇಲ್ಲಿ ನೋಡ್ರಿ ರಂಗೋಲಿ ಎಷ್ಟು ಚಂದ ತೆಗ್ತಾರ, ಫುಲ್ ದೊಡ್ಡದೈತಿ, ಮಸ್ತ್ ಕಾಣತೈತಿ ನೋಡಾಕ. ಮತ್ತು ಅಡವಿ ಸಿದ್ದೇಶ್ವರ ದೇವಸ್ಥಾನ ಅಂದ್ರೆ ಮಠ ಕೂಡ ಎಷ್ಟು ಚಂದ ಐತಿ ತೋರಿಸ್ತೇನೆ ನೋಡ್ರಿ. ಫುಲ್ ಕಲರ್ಫುಲ್ ಆಗಿ ಕಾಣಕತೈತಿ. ಎಲ್ಲ ಇದು ಏನಂದ್ರೆ ಕಟ್ಟಿಗೆ ಒಳಗೆ ಕಟ್ಟಿರೋದು ನೋಡ್ರಿ, ಹಳೆ ಕಾಲದ, ಬಟ್ ಎಷ್ಟು ಚಂದ ಕಾಣ್ತೈತಿ. ಈಗೆಲ್ಲ ಇಟ್ಟಿಗೆ ಅದು ತೊಗೊಂಡು ಕಟ್ಟಿರ್ತಾರ, ಅಷ್ಟು ಲುಕ್ ಕಾಣಂಗಿಲ್ಲ, ಬಟ್ ಇವಂತ ಯೂನಿಕ್ ಆಗಿರ್ತಾವ ನೋಡ್ರಿ. ಇದೇ ಥರ ಕಟ್ಟಿಗೆಲೆ ಕಟ್ಟಿರುವಂಥ ಸೇಮ್ ಇದೇ ಥರನ ಬೆಳಗಾವಿದಾಗ ಒಂದು ದೇವಸ್ಥಾನ ಐತಿ, ಮಾರುತಿ ದೇವಸ್ಥಾನ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಅದು ವಿಡಿಯೋ ಕೂಡ ಹಾಕಿದೆ ನಾನು, ಪ್ಲೇ ಲಿಸ್ಟ್ ಒಳಗೆ ಐತಿ, ನೋಡ್ಬೋದು ನೀವು. ಸೊ ಇಲ್ಲಿ ಒಬ್ಬರು ಫೋಟೋ ತೆಗಿಯಕ್ಕೆ ಹೇಳ್ಯಾರ, ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರು ತೆಗಿಯತ್ತಿದ್ರ. ಆಮೇಲೆ ಇಲ್ಲಿ ಒಂದಷ್ಟು ಹುಡುಗರು ಈ ಗೋಡೆ ಕಡೆ ಒಂದು ಚಿತ್ರ ಐತೆ ನೋಡ್ರಿ ಕುದುರೆದ, ಅಲ್ಲಿ ಇದು ಹುಲಿ ಮೇಲೆ ಕುತ್ಕೊಂಡು ಕುತ್ಕೊಂಡು ಫೋಟೋ ತಕ್ಕೊಳತ್ತೀರ. ಅದಕ್ಕೆ ನಮ್ಮ ಚಿನ್ನುಗೂ ತಕ್ಕೊಳ್ಳೋ ಆಸೆ, ಸೊ ನಾನು ತಕ್ಕೊಳ್ತೇನೆ ಅಂತೇಳಿ ಮೇಲೆ ಹೋಗಿ ನಿಂತಿದ್ದಲ್ಲಿ ಕುತ್ಕೊಂಡಿದ್ದ ಅದ್ರ ಮ್ಯಾಗ. ಆಮೇಲೆ ಅದು ಒಂಥರ ಚಂದ ಅನಿಸ್ತೈತೆ ಹುಡುಗರಿಗೆ ಅಂತಲ್ಲೆಲ್ಲ ಫೋಟೋ ತಕ್ಕೊಳಕ್ಕೆ, ಮತ್ತು ಅದ್ರ ಬಾಯಾಗದ ಕೈ ಹಾಕಕ್ಕೆ ಮಜಾ ಮಾಡ್ತಿರ್ತಾವೆ ಹುಡುಗರು. ಈಗ ಒಂದಷ್ಟು ಜನ ಈ ಸೈಡ್ ಹೊಂಟಾರ ನೋಡ್ರಿ. ಈ ಕಡೆ ಏನಂದ್ರೆ ಹಿಂದ್ಗಡೆನೂ ಕೂಡ ಒಂದು ದೇವ್ರ ಐತಿ, ಅಂದ್ರೆ ಅಡವಿ ಸಿದ್ದೇಶ್ವರದ ಹಳೆ ಕಾಲದ್ದು ಒಂದು ಐತಿ, ಹೊಸದೊಂದು ಐತಿ. ಸೊ ಮುಂದೊಂದು ಪ್ರತಿಷ್ಠಾಪನೆ ಮಾಡಿದಾರೆ, ಹಿಂದೂ ಒಂದು ಐತಿ, ಅದನ್ನು ತೋರಿಸ್ತಾ ಅಂತ. ಈಗ ಬರ್ರಿ ಮೇನ್ ಮುಂದ್ಗಡೆ ಇರುವಂಥ ಅಡವಿ ಸಿದ್ದೇಶ್ವರ ದರ್ಶನ ಮಾಡ್ಕೊಳ್ಳೋಣಂತ. ಭಾಳ ಮಸ್ತ್ ಐತಿ, ಇಷ್ಟು ಚಂದ ಅಲಂಕಾರ ಮಾಡಿದ್ರಲ್ಲ, ನೋಡಕ್ಕೆ ಎರಡು ಕಣ್ಣುಗಳು ಸಾಲದು. ಬಟ್ ಅದನ್ನ ಕ್ಲಿಯರಾಗಿ ನಾನು ವಿಡಿಯೋ ಶೂಟ್ ಮಾಡ್ಕೊಂಡು ನಿಮ್ಗೆ ತೋರಿಸ್ಬೇಕಂತ ಭಾಳ ಆಸೆ ಐತೆ. ಬಟ್ ಭಾಳ ಗರ್ದಿ ಇತ್ತು ನೋಡ್ರಿ. ನೋಡ್ಬೋದು ನೀವು ಅಲ್ಲಿ ಫೋಟೋ ತಗೊಳಕತ್ರ ನಡಕ್ ನಡಕ್ ಯಾರಾದರೂ ಬರಾಕತ್ತಿದ್ರ, ಹಾಗಾಗಿ ತೆಗ್ಯಾಕನ ಆಗಲಿಲ್ಲ, ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಇಲ್ಲಾಂದ್ರೆ ಭಾಳ ಅಂದ್ರೆ ಭಾಳ ಚಂದ ಇತ್ತು. ಇದು ಏನಂದ್ರೆ ಹಳೆ ಸ್ವಾಮಿಗಳ ಫೋಟೋ ಹಾಕಿರ್ತಾರೆ ನೋಡ್ರಿ ಇಲ್ಲಿ. ಮಠಕ್ಕೆ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರೆ. ಸೊ ಈಗ ಕೆಳಗೆ ಇಳ್ಕೊಂಡು ಹೋಗೋಣಂತ. ಇಲ್ಲೇನಂದ್ರೆ ರಂಗೋಲಿ ಹಾಕಿದಾರ, ತೋರಿಸ್ತಾನಂತ ನಿಮ್ಗೆ. ಭಾಳ ಚಂದ ಅಂದ್ರೆ ಭಾಳ ಚಂದ ಐತಿ ರಂಗೋಲಿ. ಅದು ಯಾರು ತೆಗ್ದಾರ ಗೊತ್ತಿಲ್ಲ, ಬಟ್ ಹೆಸರಂತೂ ಬರ್ದಿರ್ತಾರಲ್ಲಿ. ಎರಡು ಇದು ರಂಗೋಲಿ ತೆಗ್ದಾರ. ಇದೇ ನೋಡ್ರಿ ಅಡವಿ ಸಿದ್ದೇಶ್ವರ ಮೂರ್ತಿ ಇದನ್ನ ರಂಗೋಲಿ ತೆಗ್ದಾರ. ಎಷ್ಟು ಚಂದ ತೆಗ್ದಾರ ಅಂದ್ರೆ ನಿಜವಾಗ್ಲೂ ಅಡವಿ ಸಿದ್ದೇಶ್ವರ ಕುಂತಾನೇನು ಅನ್ಬೇಕು, ಆ ಥರ ತೆಗ್ದಾರ. ಮತ್ತು ಇದು ಏನಂದ್ರೆ ಸ್ವಾಮಿಗಳು ನೋಡ್ರಿ, ಈ ಮಠದ ಸ್ವಾಮಿಗಳು, ಯಂಗ್ ಸ್ವಾಮಿಗಳು ಅಂತಲೇ ಹೇಳ್ಬೋದು. ಇವ್ರು ಈಗ ಬಂದಾರ, 2 ವರ್ಷ ಆಯ್ತ ಬಂದ. ಮೊದಲಿನ ಅವರ ಅಷ್ಟು ಇದಿರಲಿಲ್ಲ, ಬಟ್ ಈಗ ಬಂದಾರಲ್ಲ ಇವ್ರು ಭಾಳ ಚಲೋದಾರಂತ. 2 ವರ್ಷದಿಂದ ಏನೆಲ್ಲ ಆಗಿಲ್ಲಲ್ಲ ಅದೆಲ್ಲ ಮಾಡಕತ್ತಾರ.
ಸೊ ಬರ್ರಿ, ಈಗೇನಂದ್ರೆ ಇಲ್ಲಿ ಹಿಂದ್ಗಡೆ ಒಂದು ದೇವ್ರ ಐತೆ ಅಂತ ಹೇಳಿಲ್ಲ, ಅಡವಿ ಸಿದ್ದೇಶ್ವರದ. ಸೊ ಬರ್ರಿ, ಅದು ಮೂರ್ತಿ ಕೂಡ ತೋರಿಸ್ತೇನಂತ. ಈ ಕಡೆ ಏನಂದ್ರೆ ದರ್ಶನ ಮಾಡ್ಕೊಂಡಾದ್ಮೇಲೆ ಊಟಕ್ಕೂ ಕೂಡ ಹೋಗೋದೈತಿ. ಇವ್ರಂತೂ ಬೆನ್ನ ಹತ್ತಿರ್ತಾರೆ ನೋಡ್ರಿಪ್ಪ, ನೋಡೋಣ ಬರ್ರಿ.
1 ರೂಪಾಯಿ ಕೊಟ್ಟು ಹೋಗಿರಿ. ಕೆಲಸ ಒಳ್ಳೇದಾಗಲಿ, ಇಷ್ಟಪಟ್ಟಿದ್ದು ನಿನ್ನ ಕೈಯಾಗ ಬರ್ಲಿ. ಏನೋ ಒಂದು ಮಾಡಿದ್ರೆ ಲಾಭ ಆಗುತ್ತೆ. ಚಲೋ ಆಗಲಿ. ಇಲ್ಲಿ ಭಂಡಾರ ಇದೆ. ಯಾವ ಊರವರು?
ಬೆಳಗಾವಿ.
ಕೊಟ್ಟಿರಿ ಮಗಳ ಸಾಕು, ರೊಕ್ಕ ಆಗಲಿ, ರೂಪಾಯಿ ಆಗಲಿ, ಯಜಮಾನ್ರ ಕೈ ತುಂಬ ದುಡ್ಡು ಆಗಲಿ, ನೀನು ಇಷ್ಟಪಟ್ಟಂತ ಕೆಲಸ ಆಗಲಿ ಅಂತ ಮಗನ ಒಂದು ನೋಟಿಗೆ ಹಚ್ಚಿಟ್ಕೊಂಡು ಹೋದ ಅಮ್ಮನ ಭಂಡಾರ ಒಂದು ರೊಕ್ಕದಾಗ ಹಾಕಿಟ್ಕೊ ಮಗಳ, ಬರೋ ಕೈಯಾಗ ತಗೊಳ್ಬೇಡ.
ಅಂದ್ರೆ ಹೆಂಗ್ ಏನೋ ತಂದು
ಫೋನ್ ಪೇ ಐತಿ, ಫೋನಿಗೆ ಹಚ್ತೀರಿ, ಕೊಡ್ರಿ.
ಚಲೋ ಆಕೈತಿ.
ಈಗ ಹೊಸ ಸ್ವಾಮಿಗಳು ಬಂದಾಗಿಂದ ಭಾಳ ಚಂದ ನಡೆಯತೈತಿ ನೋಡ್ರಿ ಎಲ್ಲ. ನಾನು 2 ವರ್ಷ ಆತು ಈಗ ಅವ್ರು ಬಂದು. ಅವ್ರಿಗೇನು ಭಾಳ ವಯಸ್ಸೂ ಅಲ್ಲ, ಒಂದು 30ರ ಮೇಲೆ ಐತೆ ಅಷ್ಟೇ. ಇಲ್ಲಿ ನೋಡ್ಬೋದ, ಅಡವಿ ಸಿದ್ದೇಶ್ವರ ಮೂರ್ತಿನ ಎಷ್ಟು ಚಂದ ಇದು ಮಾಡಿದಾರ. ಇದು ಮಣ್ಣಿಂದು ಏನೋ ಗೊತ್ತಾಗ್ವತ್ತ, ಬಟ್ ಮಸ್ತ್ ಕಾಣತೈತಿ. ಹೊಸ ಸ್ವಾಮಿಗಳು ಬಂದಾಗಿಂದ ಊಟದ ವ್ಯವಸ್ಥೆ 2 ವರ್ಷದಿಂದ ನಡೆಯಾಕತೈತಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಇರ್ತೈತಂತ. ಮತ್ತು ಏನಂದ್ರೆ ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆನೂ ಭಾಳ ನೀಟಾಗಿ ಮಾಡಾಕತ್ತಾರ. ಹಳೆ ಸ್ವಾಮಿಗಳ್ನು ಇದ್ರ, ಬಟ್ ಅವ್ರು ದುಡ್ಡು ಇಸ್ಕೋತಿದ್ರ, ಕಾಳದು ಎಲ್ಲ ಇಸ್ಕೋತಿದ್ರ, ಬಟ್ ಏನು ಮಾಡ್ತಿರ್ಕಿಲ್ಲ, ಊಟನೂ ಹಾಕಿಸ್ತಿರ್ಲಿಲ್ಲ. ಅದು ಒಂಥರ ಬೇಜಾರಾಗ್ತಿತ್ತು ನಮ್ಗೆ. ಇಷ್ಟು ದೊಡ್ಡ ಜಾತ್ರೆ ಮಾಡ್ತಾರೆ 8 ದಿನದ ಗಂಟ್ಲೆ, ಬಟ್ ಇದು ಪ್ರಸಾದದು ಏನೂ ಇರೋದಿಲ್ಲಲ್ಲ ಅಂತಿದ್ವಿ ನಾವು. ಬಟ್ ಈಗ ಹೊಸದವ್ರು ಬಂದವರಲ್ಲ, ಹೊಸ ಸ್ವಾಮಿಗಳು ಬಂದಾಗಿಂದ ಇಷ್ಟು ಮಂದಿ ನೆನ್ಸಾಕತ್ತಾರಲ್ಲ, ಇವ್ರು ಬಂದಾಗಿಂದ ಭಾಳ ಚಲೋ ಆಗತೈತಿ, ಎಲ್ಲ ಚಲೋ ಮಾಡಾಕತ್ತಾರ ಅಂಥೇಳಿ. ಸೊ ನಾವು ನೋಡಿದ್ವಿ, ಭಾಳ ಚಲೋ ಅನ್ಸಾಕತ್ತಿತ್ತು. ಇಲ್ಲಿ ಏನಂದ್ರೆ ಗ್ಲಾಸ್ ಒಳಗೆ ಅಡವಿ ಸಿದ್ದೇಶ್ವರ ಮೂರ್ತಿ ಐತಿ ನೋಡ್ರಿ. ಬಟ್ ಅದು ಏನಂದ್ರೆ ಗ್ಲಾಸ್ ಇರೋದ್ರಿಂದ ರಿಫ್ಲೆಕ್ಟ್ ಆಗತೈತಿ, ಅಷ್ಟು ಸರಿ ಕಾಣಿಸ್ವತ್ತ. ಅದ್ರಾಗೂ ಮೂರ್ತಿ ಹೆಂಗಂದ್ರೆ ವೈಟ್ ಕಲರ್ ಒಳಗೈತಿ. ಹಾಗಾಗಿ ನಾನು ಎಷ್ಟು ವಿಡಿಯೋ ಶೂಟ್ ಮಾಡಕತ್ರು ಕಾಣಿಸ್ಲೇ ಇಲ್ಲ ಅದ. ದೇವರಿಗೆ ನಮಸ್ಕಾರ ಮಾಡಿಕೊಂಡು ಬಂದ ಇಲ್ಲಿ ಕುತ್ಕೊಂಡು ನೋಡ್ರಿ. ಯಾಕಂದ್ರೆ ಇಲ್ಲಿ ಇಷ್ಟು ಚಂದ ತಂಪಾಗಿರ್ತೈತಿ, ಎಷ್ಟು ಸಮಾಧಾನ ಆಗ್ತಿರ್ತೈತಿ. ಏನೇ ಒಂದು ಮನಸ್ಸೊಳಗೆ ಬೇಜಾರಾಗಿ ಇದ್ರೂ ಕೂಡ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಒಂದು ಸ್ವಲ್ಪ ಕೂತು ಹೋದ್ರೆ ಏನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಅವರು ನಮಸ್ಕಾರ ಮಾಡ್ಕೊಂಡು ಬಂದು ಕೂತ್ರಿ ಇಲ್ಲಿ. ಚಿನ್ನು ಏನಂದ್ರೆ ಬಾಳೆಹಣ್ಣು ಇತ್ತು ಪ್ರಸಾದ, ಅದನ್ನ ಯಾವಾಗ ತಿಂದೇನೋ ಯಾವಾಗ ಬಿಟ್ಟೇನೋ ಅನ್ನಕತ್ತಿದ್ದ. ಮನೆಗೆ ಹೋಗಿ ತಿನ್ನೋಣಂದ್ರೆ ಬೇಡ, ಇಲ್ಲೇ ತಿಂತೀನಿ ಅನ್ನತ್ತಿದ್ದ. ಮತ್ತು ಸ್ವಲ್ಪ ವಿಡಿಯೋನೂ ಮಾಡಿದ.
ಕೊಡ್ಲ ಮತ್ತೆ?
ಎರಡು ಸಲ ಕೊಡೋದು ಕೇಳೋ.
ಇನ್ನು ನೆಕ್ಸ್ಟ್ ಇಲ್ಲಿ ಒಳಗಡೆ ಬಂದ್ರೆ ಇಲ್ಲಿ ಒಂದಷ್ಟು ದೇವ್ರ ಮೂರ್ತಿಗಳು, ದೇವ್ರ ಫೋಟೋಗಳದು ಇಟ್ಟಿರ್ತಾರ, ನೋಡೋಣ ಬರ್ರಿ. ಇದು ಏನಂದ್ರೆ ಮದುವೆ ಹಾಲ್ ಕೂಡ ಅಂತಾರೆ ಇದಕ್ಕೆ. ಇಲ್ಲಿ ಮದುವೆ ಕೂಡ ಆಗ್ತೈತಿ. ಸೊ ಯಾವ್ಯಾವ ಮೂರ್ತಿಗಳು ಅದಾವ ಅಂತೇಳಿ ತೋರಿಸ್ತೇನೆ ಬರ್ರಿ. ಈ ಒಂದು ಕೋಣೆ ಒಳಗೆ ಏನಂದ್ರೆ ಬಸವಣ್ಣನ ಮೂರ್ತಿ ಇಟ್ಟಿದ್ದಾರೆ. ಒಂದೊಂದಕ್ಕೂ ಒಂದೊಂದು ಕೋಣೆಗತೆ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಬಂದ್ರೆ ಗಣಪತಿ ಮೂರ್ತಿ ಇಟ್ಟಾರ.
ಯಾರು ಹೇಳಿದ್ರು ಅವ್ನು ಬರೇ ಪುರಂದರದಾಸ ಅನ್ನೋದನ್ನ ಯಾರು ಅವ?
ಸ್ಕೂಲ್ ಒಳಗ ಹೇಳಿರ್ಬೇಕು.
ಇವರು ಅಡವಿ ಸಿದ್ದೇಶ್ವರ ಮಠದ ಸ್ವಾಮಿಗಳು ನೋಡ್ರಿ. ಇವರು ಮೂರನೇದವರು, ಎರಡನೇದವರು ಕೂಡ ಅದಾರ. ಅವ್ರನ್ನೂ ತೋರಿಸ್ತೇನು ಬರ್ರಿ. ಈ ಸೈಡ ಇಲ್ಲಿದಾರಲ್ಲ ಇವರು ಎರಡನೇದವರು. ಈಗ ಇವರು ಆದಮೇಲೆ ಬಂದವ್ರನ್ನೇ ಈಗ ಹೊಸದಾಗಿ ಬಂದಾರಲ್ಲ ಅವರು. ಇದು ನೋಡ್ರಿ ಹಾಲ ಎಷ್ಟು ದೊಡ್ಡದೈತಿ. ಪರ್ಶಿ ಹಾಕಿಲ್ಲ, ಪಾರ್ಟಿಕಲ್ ಹಾಕಿದಾರ, ತಂಪು ಭಾಳ ಇರ್ತಾವ. ಊಟಕ್ಕೆ ಹೋಗ್ಬೇಕು ಅನ್ನತ್ತಿದ್ದೀವಿ. ನಮ್ಮ ಚಿನ್ನು ಇಲ್ಲಿ ಯಾರೋ ಚಿಂಗಮ್ ತಿಂದು ಚೆಲ್ಲಿದ್ರು ನೋಡ್ರಿ, ಅದನ್ನ ತುಳಿದು ಬಿಟ್ಟ, ಅದಕ್ಕೆ ಒರೆಸ್ಕೊಳಕತ್ತಾನ. ಈ ಕಡೆ ಏನು ಲೈನ್ ಬರಾಕತ್ತೈತಲ್ಲ, ಇಲ್ಲೆಲ್ಲ ಊಟ ಮಾಡ್ಕೊಂಡೆಲ್ಲ ಬರಾಕತ್ತಾರ ನೋಡ್ರಿ. ಸೊ ಈ ವರ್ಷ ಹೋದ ವರ್ಷದಿಂದನ ಊಟದ ವ್ಯವಸ್ಥೆ ಮಾಡಿದಾರಂತ. ಯಾಕಂದ್ರೆ ನಿಮ್ಗೆ ಹೇಳಿದೆನಲ್ಲ, ಹಳೆ ಸ್ವಾಮಿಗಳು ಯಾವುದೇ ರೀತಿ ವ್ಯವಸ್ಥೆ ಮಾಡ್ತಿರ್ಕಿಲ್ಲ ಅಂಥೇಳಿ. ಸೊ ಈಗ ಬಂದಾರ, ಹೋದ ವರ್ಷದಿಂದ ಊಟದ ವ್ಯವಸ್ಥೆ ಸ್ಟಾರ್ಟ್ ಮಾಡಿದಾರ. ಸೊ ನಾವು ಇದ ಫಸ್ಟ್ ಟೈಮ್ ಮಠದೊಳಗೆ ಜಾತ್ರೆದಾಗ ಊಟ ಮಾಡಕ್ಕೆ ಬಂದಿರೋದು, ಪ್ರಸಾದ ಸೇವನೆ ಮಾಡಕ್ಕೆ. ಬರ್ರಿ ಏನೇನು ಸ್ಪೆಷಲ್ ಮಾಡಿದಾರೆ ಅಂಥೇಳಿ ನೋಡೋಣಂತ. ಇಲ್ಲಿ ಒಂದು ಇದ್ರೊಳಗೆ ಪ್ಲೇಟೆಲ್ಲ ಇಟ್ಟಿದ್ರು, ಅದಕ್ಕೆ ನಮ್ಮ ಹಸ್ಬೆಂಡ್ ಅವರು 2 ಪ್ಲೇಟ್ ತೊಗೊಳಕತ್ತಾರ. ನಾನು ಜಸ್ಟ್ ವಿಡಿಯೋ ಶೂಟ್ ಮಾಡ್ಕೋತೇನೆ. ಎಲ್ಲರೂ ಹೋಗಿ ಲೈನ್ ಒಳಗೆ ನಿತ್ರ ವಿಡಿಯೋ ಮಾಡೋಕ್ಕೂ ಆಗಂಗಿಲ್ಲ.
ಪ್ರಸಾದವನ್ನು ವೇಸ್ಟ್ ಮಾಡಬೇಡ್ರಿ, ಎಷ್ಟು ಬೇಕು ಅಷ್ಟೇ ಹಿಡ್ಕೋರಿ.
ಇಲ್ಲಿ ನೋಡ್ರಿ, ಫಸ್ಟಿಗೆ ಹುಗ್ಗಿ ಮತ್ತು ಪಲ್ಯ ತೊಗೊಂಡು ಬಂದಾರ. ಇದು ತಿಂದಾದ್ಮೇಲೆ ಅನ್ನ ಸಾಂಬಾರು ತಿನ್ನೋದಂತ. ಸೊ ನಾವು ಹುಗ್ಗಿ ತಿಂದ್ವಿ, ತಿಂದ ನಿಂತಿದ್ವಿ. ನಮ್ಮ ಹಸ್ಬೆಂಡ್ ಅವ್ರನ್ನ 2 ಪ್ಲೇಟ್ ತೊಗೊಂಡು ಹೋಗಿದಾರೆ, ಅನ್ನ ಸಾಂಬಾರು ತೊಗೊಂಡು ಬರ್ತೇನೆ ಅಂತ ಹೇಳಿ. ಅನ್ನ ಸಾಂಬಾರು ಈಗ ತೊಗೊಂಡು ಬಂದರು. ನಮ್ಮ ಚಿನ್ನು ಅಂತೂ ಒಲ್ಲೆ ಅನ್ನಕತ್ ನೋಡ್ರಿ, ನಾನು ತಿನ್ನೋದಿಲ್ಲ ಅನ್ನಕತ್ತ, ಬರೀ ಹುಗ್ಗಿ ಅಷ್ಟ ತಿಂದ. ಅದಕ್ಕೆ ನೀ ತಿನ್ನಲಿಲ್ಲ ಅಂದ್ರೆ ನಾ ತಿಂತೇನೆ ಅಂತೇಳಿ ಅವ್ನ ಪ್ಲೇಟ್ ತೊಗೊಂಡು ನಾನು ಅನ್ನ ಸಾಂಬಾರು ಊಟ ಮಾಡಕತ್ನಿ. ಯಾವುದೇ ಒಂದು ದೇವಸ್ಥಾನ ಆಗಲಿ ಪ್ರಸಾದ ಅಂತೂ ಇಷ್ಟು ಮಸ್ತ್ ಇರ್ತೈತಲ್ಲ, ಭಾಳ ರುಚಿಯಾಗಿರ್ತೈತೆ ನೋಡ್ರಿ, ಒಂಥರ ಅಮೃತದ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ದೇವಸ್ಥಾನದ ಪ್ರಸಾದ ಇಷ್ಟ ಆಗ್ತೈತಿ ಕಮೆಂಟ್ ಮಾಡಿರಿ. ಇನ್ನೊಂದು ಈ ಮಠದ ಸ್ಪೆಷಲ್ ಏನಪ್ಪ ಅಂದ್ರೆ ಅಂಬ್ಲಿ ನೋಡ್ರಿ. ಮೊದಲಿನ ಕಾಲದಾಗ ಅಂಬ್ಲಿ ಡೈಲಿ ಮಾಡ್ತಿದ್ರಂತ ನೋಡ್ರಿ. ಬಟ್ ಇತ್ತೀಚೆಗೆ ಹಳೆ ಸ್ವಾಮಿಗಳು ಇದ್ದಾಗಿಂದ ಸ್ಟಾಪ್ ಮಾಡಿದ್ರಂತ. ಬಟ್ ಈಗ ಹೊಸವಾಗಿ ಸ್ವಾಮಿ ಬಂದಾರಲ್ಲ, ಅವಾಗಿಂದ ಮತ್ತೆ ಸ್ಟಾರ್ಟ್ ಮಾಡಿದಾರ ಡೈಲಿ ಅಂತ ಹೇಳಿ. ಸೊ ನಮ್ಮ ಚಿನ್ನಗ ಭಾಳ ಇಷ್ಟ ನೋಡ್ರಿ ಅಂಬ್ಲಿ, ಇನ್ನಷ್ಟು ಬೇಕಾಗಿತ್ತು ಅವ್ನ್ಗೆ.
ತೋರೋ ಮೊನ್ನೆ ಎಂಟು ಸ್ವಲ್ಪ ಅಲ್ಲಿ ಹೋಗಿ ನಾ ಹೇಳ್ತಾನ ಹೋಗೋ.
ಊಟ ಎಲ್ಲ ಆಯ್ತು ನೋಡ್ರಿ. ಇಲ್ಲಿ ಏನೋ ತೋರ್ಸಾತೇನ, ದೊಡ್ಡ ದೊಡ್ಡವ ಅಡುಗೆ ಮಾಡ್ತಾರೆ ನೋಡ್ರಿ. ಪ್ರತಿಯೊಂದು ದೇವಸ್ಥಾನ ಒಳಗೆ, ಅಂದ್ರೆ ಹಳ್ಳಿ ಕಡೆ ಎಲ್ಲ ಇಂಥವನ್ನ ಯೂಸ್ ಮಾಡ್ತಾರೆ. ಅದಕ್ಕೆ ಏನಂತಾರಂತ ನಂಗೆ ಗೊತ್ತಿರಾಕಿಲ್ಲ, ಅದಕ್ಕೆ ನಿಮ್ಗೆ ತೋರಿಸಿದ್ನಿ. ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಇಲ್ಲಿ ಕೈ ತೊಳ್ಕೊಳಕ್ಕೆ ಮತ್ತು ಪ್ಲೇಟ್ ತೊಳ್ಯಾಕದು ವ್ಯವಸ್ಥೆ ಮಾಡಿದಾರೆ.
ಒಂದ್ ಹಂಗ ಕೊಟ್ಟಾರ.
ಸಿಕ್ಕಾಪಟ್ಟೆ ಬಿಸಿಲು, ಕಾಲೆಲ್ಲ ಸುಡತಾವ. ಅದ್ರಾಗ ಉಸುಕಲ್ಲ ಇದು, ಮಣ್ಣ ಉಸುಕ ಎರಡು ಮಿಕ್ಸ್ ಆಗೈತಿ. ಎತ್ಕೊಳ್ಳೋದಾಯ್ತು ನಮ್ಮ ಚಿನ್ನನ. ಬಿಸಿಲು ಐತ್ಲ, ಕಾಲು ಸುಡತಾವ ಅಂತೇಳಿ ಜಿಗದಾಡತ್ತಿದ್ದ. ಇಲ್ಲೇನೋ ಇಟ್ಟಾರಲ್ಲ ಚಿಕ್ಕು, ಫ್ರೀ ಏನು ಹಂಗೆ ರೊಕ್ಕ ಕೊಡ್ಬೇಕಾ? ಪಾನ್ ನೋಡ್ರಿ, ಅದು ರೊಕ್ಕ ಕೊಡ್ಬೇಕಾ ಆ್ಯಕ್ಚುಲಿ. ಕಾಲ.
ನಾವು ಊರಿಂದ ಬರ್ಬೇಕಂದ್ರೆ 1 ಗಂಟೆಯಿಂದ ಜಾಗ ಬಿಟ್ಟಿದ್ವಿ ನೋಡ್ರಿ. ಸೊ ಊರಿಗೆ ಬರ್ಬೇಕಂದ್ರೆ 2 ಗಂಟೆ ಆಗಿತ್ತು. ಸೊ 2 ಗಂಟೆಗೆ ಡೈರೆಕ್ಟ್ ನಾವು ಮಠಕ್ಕನ ಹೋಗ್ಬಿಟ್ಟು 2 ಗಂಟೆಯಿಂದ 3 ಗಂಟೆವರೆಗೆ ದೇವರ ದರ್ಶನ, ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಂದ್ರೆ 3 ಗಂಟೆ ಆಯ್ತು ನೋಡ್ರಿ. ಸೊ 3 ಗಂಟೆಯಿಂದ 5, 5:30ವರೆಗೆ ಮನೆಯೊಳಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈಗ 5:30 ಆಗೈತಿ. ವಾಪಸ್ ನಾವು ಜಾತ್ರೆ ಕಡೆ ಹೊಂಟಿದ್ದೀವಿ. ಯಾಕಂದ್ರೆ ಚಿನ್ನು ಭಾಳ ಒಂಥರ ಬೇಜಾರು ಮಾಡ್ಕೊಳತ್ತಿದ್ ನೋಡ್ರಿ, ಜಾತ್ರೆ ಒಳಗೆ ಏನೂ ಕೊಡ್ಸಿಲ್ಲ ಅಂಥೇಳಿ. ಹಾಗಾಗಿ ಅವ್ನಿಗೆ ಏನಾದರೂ ಕೊಡಿಸ್ಬಿಟ್ಟು ಏನಾದರೂ ಶಾಪಿಂಗ್ ಮಾಡಿಕೊಂಡು ವಾಪಸ್ ಹೋಗ್ಬೇಕಂಥೇಳಿ ಬಂದಿದ್ದೇವೆ.
ಇದನ್ನ.
ಜಾತ್ರೆ ಒಳಗೆ ಹೋದ್ರೆ ಹಂಗೆ ನೋಡ್ರಿ, ಆ ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ. ಒಂದು ತಾಸು ಟೈಮ್ ಹಿಡೀತ. 6:30 ಆಗೈತಿ ಈಗ. ವಾಪಸ್ ನಾವು ಬೆಳಗಾವಿಗೆ ಬರಾಕತ್ತೀವಿ, ಅಂದ್ರೆ ನಮ್ಮ ಊರಿಗೆ ಬರಾತೀವಿ ನಾವು. ಸೊ ಏನಂದ್ರೆ ನನಗೂ ಸ್ವಲ್ಪ ಐಟಮ್ಸ್ ಬೇಕಾಗಿದ್ದು, ಹಾಗಾಗಿ ಲೇಟ್ ಆಯ್ತಾ. ಎಲ್ಲ ಕಡೆ ನಂಗೆ ಅದು ಬೇಕು ಇದು ಬೇಕು ಅಂತೇಳಿ ಸುತ್ತಾಡಿ ಸುತ್ತಾಡಿ ಲಾಸ್ಟಿಗೆ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಇವಾಗ ಊರ ಕಡೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.